ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬಾತನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ Darshan ಸೇರಿ 10ಕ್ಕೂ ಹೆಚ್ಚು ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರು ಪೊಲೀಸ್ ಆಯುಕ್ತರು ಈ ವಿಷಯವನ್ನ ತಿಳಿಸಿದ್ದಾರೆ. ಬೆಸ್ಕಾಂ ನಿವೃತ್ತ ನೌಕರನ ಮಗನಾಗಿರುವ ರೇಣುಕಾಸ್ವಾಮಿ ಅಪೋಲೋ ಮೆಡಿಕಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಈತ ಕೂಡ ನಟ Darshan ಅಭಿಮಾನಿ. ಈತನ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಚಿತ್ರದುರ್ಗದ Darshan ಅಭಿಮಾನಿ ಸಂಘದ ರಾಘವೇಂದ್ರ, ವಿನಯ್ ಎಂಬುವರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಕಾಮಾಕ್ಷಿ ಪಾಳ್ಯದ ಸತ್ವ ಅಪಾರ್ಟ್ಮೆಂಟ್ ಬಳಿಯ ಮೋರಿಯಲ್ಲಿ ಶವ ತೇಲಾಡ್ತಾ ಇದ್ದಿದ್ದು, ನಾಯಿಗಳು ಕಚ್ಚಿ ಹಿಡಿದು ತಂದಾಗ 30ರಿಂದ 35 ವರ್ಷದ ಯುವಕನ ಶವ ಅಂತ ಗೊತ್ತಾಗಿದೆ. ತಮ್ಮ ಮಗ ಕಳೆದ ಶನಿವಾರದಿಂದ ಕಾಣಿಸ್ತಾ ಇಲ್ಲ, ನಾಪತ್ತೆಯಾಗಿದ್ದಾನೆ ಅಂತ ತಾಯಿ ಪೊಲೀಸ್ ಠಾಣೆಗೆ ದೂರು ನೀಡಿದಾಗ ಪ್ರಕರಣದ ಜಾಡು ಹಿಡಿದು ತನಿಖೆ ಮಾಡ್ತಾ ಹೋದಾಗ ಈ ಪ್ರಕರಣ ಬೆಳಕಿಗೆ ಬಂತು ಎಂದಿದ್ದಾರೆ. ಜೂನ್ 9ರಂದು ಭಾನುವಾರದಂದು ಕಾಮಾಕ್ಷಿ ಪಾಳ್ಯದಲ್ಲಿ ಅಪರಿಚಿತ ಶವವೊಂದು ಸಿಕ್ಕಿತು. ಆತನ ದೇಹದ ಮೇಲೆ ಇದ್ದ ಗಾಯಗಳನ್ನ ಗಮನಿಸಿ ಕಾಮಾಕ್ಷಿ ಪಾಳ್ಯದ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಿಸಲಾಗಿತ್ತು. ಅದಾದ ಬಳಿಕ ಸಿಸಿಟಿವಿ ಹಾಗೂ ಇತರೆ ತಾಂತ್ರಿಕ ಆಧಾರದ ಮೇಲೆ ವ್ಯಕ್ತಿಯ ಗುರುತು ಪರಿಚಯ ಗೊತ್ತಾಗಿತ್ತು. ಆತ ಚಿತ್ರದುರ್ಗದ ವಾಸಿ ರೇಣುಕಾಸ್ವಾಮಿ ಅಂತ ತಿಳಿದು ಬಂತು. ತನಿಖೆಯಲ್ಲಿ ಕನ್ನಡ ಚಿತ್ರರಂಗದ ಖ್ಯಾತ ನಟನ ಪಾತ್ರವಿದೆ ಅಂತ ಗೊತ್ತಾಗಿ ನಟ ಹಾಗೂ ಆತನ ಸಹಚರನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ರೇಣುಕಾಸ್ವಾಮಿ Darshan ಪತ್ನಿಗೆ ಅವಾಚ್ಯ ಸಂದೇಶಗಳನ್ನ ಕಳುಹಿಸಿದ್ದಾನೆ ಎಂಬ ಕಾರಣಕ್ಕೆ ಆತನ ಕೊಲೆ ಮಾಡಲಾಗಿದೆ ಎಂಬುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ ಎಂದು ಆಯುಕ್ತರು ತಿಳಿಸಿದ್ದಾರೆ. ಘಟನೆಗೆ ಸಂಬಂಧಿಸಿ ನಟಿ ಪವಿತ್ರ ಗೌಡ ಅವರನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ದಾರೆ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಚಾಲೆಂಜಿಂಗ್ ಸ್ಟಾರ್ Darshan ಅವರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆ ಅವರನ್ನ ವಶಕ್ಕೆ ಪಡೆಯಲಾಗಿದೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಕನ್ನಡ ಚಿತ್ರರಂಗ ಕಳೆದ 2 ದಿನಗಳಿಂದ ಬೇರೆ ರೀತಿಯಾದಂತಹ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಡೈವೋರ್ಸ್ಗಳ ಕಾರಣಕ್ಕೆ, ಇಬ್ಬರು ತಾರಾ ದಂಪತಿಗಳ ಡೈವೋರ್ಸ್ ಕಾರಣಕ್ಕೆ ಎಲ್ಲ ಕಡೆ ಚರ್ಚೆ ನಡೀತಾ ಇತ್ತು. ಆದ್ರೆ ಮೂರನೇ ದಿನ ಮತ್ತೆ ಕನ್ನಡ ಚಿತ್ರರಂಗ ಸ್ಯಾಂಡಲ್ವುಡ್ ಚರ್ಚೆಯಲ್ಲಿದೆ. ಕನ್ನಡದ ಖ್ಯಾತ ನಟ, ಚಾಲೆಂಜಿಂಗ್ ಸ್ಟಾರ್, ಬಹುದೊಡ್ಡ ಫ್ಯಾನ್ ಫಾಲೋಯಿಂಗ್ ಹೊಂದಿರತಕ್ಕಂಥ Darshan ಅವರ ಬಂಧನ ಆಗಿದೆ. ಅದು ಯಾವ ಕಾರಣಕ್ಕೆ ಅಂದ್ರೆ, ಇದುವರೆಗೂ ಕನ್ನಡ ಚಿತ್ರರಂಗ ಯಾವತ್ತೂ ಕೇಳದೇ ಇರೋ ಒಂದು ಕಾರಣ, ಒಂದು ಕೊಲೆ ಪ್ರಕರಣದಲ್ಲಿ Darshan ಅವರ ಬಂಧನ ಆಗಿದೆ. ಮತ್ತೆ ಅವರಿಗೆ ಬಂಧನ ಆಗಿರೋದನ್ನ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಸಹ ಖಚಿತಪಡಿಸಿದ್ದಾರೆ, Darshan ಅವರ ಬಂಧನ ಆಗಿದೆ ಅಂತೇಳಿ. ಕೇವಲ Darshan ಮಾತ್ರ ಅಲ್ಲ, ಒಟ್ಟು 10 ಜನರ ಬಂಧನ ಆಗಿದೆ. ಅದರಲ್ಲಿ ಮತ್ತೊಬ್ಬರು ಅಂತಂದ್ರೆ Darshan ಅವರ ಗೆಳತಿ ಪವಿತ್ರ ಗೌಡ ಅವರ ಬಂಧನವೂ ಸಹ ಆಗಿದೆ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಕನ್ಫರ್ಮ್ ಮಾಡಿದ್ದಾರೆ. ಈ ಇಡೀ ಪ್ರಕರಣ ಕಳೆದ ಒಂದು 8ನೇ ತಾರೀಕಿನಿಂದ ನಡೀತಾ ಬರ್ತಾ ಇದೆ. ಇದು 8ನೇ ತಾರೀಕು Darshan Gowda ಅವರು ಒಬ್ಬ ರೇಣುಕಾಸ್ವಾಮಿ ಅನ್ನುವಂತ ವ್ಯಕ್ತಿ, ಅವರು ಚಿತ್ರದುರ್ಗದಲ್ಲಿ ಒಂದು ಯಾವ್ದೋ ಒಂದು ಮೆಡಿಕಲ್ ಶಾಪ್ ಅಲ್ಲಿ ಸಹಾಯಕರ ಕೆಲಸ ಮಾಡ್ತಾ ಇರ್ತಾರೆ. ಅವರನ್ನ ಚಿತ್ರದುರ್ಗದ Darshan ಅಭಿಮಾನಿಗಳ ಸಂಘದ ಪ್ರಮುಖರೇನಿರ್ತಾರೆ, ಅವರಿಗೆ ಕರೆ ಮಾಡಿ ಅವ್ರನ್ನ ಚಿತ್ರದುರ್ಗದಿಂದ ಕರ್ಕೊಂಡು ಬರ್ತಾರೆ ಬೆಂಗಳೂರಿಗೆ. ಅಂದ್ರೆ Darshan ಅವ್ರ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಎತ್ತಾಕೊಂಡು ಬರ್ತಾರೆ. ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ವಿನಯ್ ಅನ್ನುವರ ಒಂದು ಶೆಡ್ ನಲ್ಲಿ ಅವ್ರನ್ನ ಇಟ್ಕೋತಾರೆ. ಆ ಶೆಡ್ ನಲ್ಲಿ ಈ ಕೆಲವರು ಹಲ್ಲೆ ಮಾಡ್ತಾರೆ. ಮತ್ತೆ ಈಗ ಇರ್ತಕ್ಕಂತ ಮತ್ತೆ ಯಾರು ಆರೋಪಿಗಳು ಬಂದು ಸರೆಂಡರ್ ಆಗಿದ್ದಾರೆ, ಅವ್ರು ಹೇಳ್ತಕ್ಕಂತ ಮಾತಿನ ಪ್ರಕಾರ Darshan ಅವರೇ ಹಲ್ಲೆಯನ್ನ ಮಾಡಿದರೆ. ಆ ಹಲ್ಲೆ ನಡೀತಕ್ಕಂಥ ಸಂದರ್ಭದಲ್ಲಿ Darshan ಮತ್ತು ಅವರ ಗೆಳತಿ ಪವಿತ್ರ ಗೌಡ ಇಬ್ಬರು ಇದ್ರು ಅಂತೇಳಿ. ಯಾಕೆ Darshanಗೆ ಆ ರೀತಿ ಸಿಟ್ಟು ಬಂದಿದೆ ಅಂದ್ರೆ, Darshan ಅವರ ಗೆಳತಿ ಪವಿತ್ರ ಗೌಡ ಇದ್ದಾರೆ, ಪವಿತ್ರ ಗೌಡ ಅವರ ಇನ್ಸ್ಟಾ ಅಕೌಂಟ್ ಅಲ್ಲಿ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ರು ಯಾರು, ರೇಣುಕಾ ಸ್ವಾಮಿ ಅಂತೇಳಿ. ಪವಿತ್ರ ಗೌಡ ಅವರೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಕೇಸ್ ಅಲ್ಲಿಗೆ ಮುಗ್ದೋಗ್ತಾ ಇತ್ತು. ಆದ್ರೆ Darshan ಅವರು ರೇಣುಕಾ ಸ್ವಾಮಿಯನ್ನ ಅಭಿಮಾನಿಗಳ ಮೂಲಕ ಬೆಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಒಂದು ಶೆಡ್ ಅಲ್ಲಿ ಇಟ್ಟು, ಅಲ್ಲಿ ಶೆಡ್ ಅಲ್ಲಿ ಒಂದು ಗಂಟೆಗಟ್ಟಲೆ ಅವರಿಗೆ ಹಲ್ಲೆಯನ್ನ ಮಾಡಿ, ಅವರ ಸಮ್ಮುಖದಲ್ಲೇ ಹಲ್ಲೆಯನ್ನ ಮಾಡಿ, ಅಥವಾ ಅವರೇ ಹಲ್ಲೆಯನ್ನ ಮಾಡಿ, ಇವೆಲ್ಲವೂ ತನಿಖೆಯಿಂದ ಕನ್ಫರ್ಮ್ ಆಗ್ಬೇಕು. ಆದ್ರೆ ಆ ವ್ಯಕ್ತಿ ಸತ್ತಿರೋದಂತೂ ಖಚಿತ.
ಆಮೇಲೆ ಆ ವ್ಯಕ್ತಿ ಸಾವಾಗಿದೆ ಅಂತ ಗೊತ್ತಾದಾಗ ಅವರ ಶವವನ್ನ ಕಲಾಸಿಪಾಳ್ಯದ ಒಂದು ದೊಡ್ಡ ಚರಂಡಿಗೆ ತಗೊಂಡೋಗಿ ಎಸಿತಾರೆ. ಆ ಚರಂಡಿಯಲ್ಲಿ ಒಬ್ಬ ಸೆಕ್ಯೂರಿಟಿ ಪರ್ಸನ್ ಆ ನೋಡ್ತಾನೆ ಆ ಶವವನ್ನ, ನಾಯಿಗಳು ಆ ಶವವನ್ನ ಹಿಡಿದು ಕಿತ್ತಾಕಿ ಎಳೆದಾಕ್ತಾ ಇರ್ತವೆ. ಆಗ ಪೊಲೀಸರಿಗೆ ಅದನ್ನ ದೂರ್ ಕೊಡ್ತಾರೆ, ಪೊಲೀಸರು ಮಾಹಿತಿನ ತಗೋತಾರೆ. ಮೇಲ್ನೋಟಕ್ಕೆ ಅವರಿಗೆ ಇದೊಂದು ಆತ್ಮಹತ್ಯೆ ಪ್ರಕರಣ ಅಂತ ಅನ್ಸುತ್ತೆ. ಆದ್ರೆ ಸ್ವಲ್ಪ ವಿಚಾರಣೆ ಮಾಡಿದಾಗ ಆ ವ್ಯಕ್ತಿ ಯಾರು ಅಂತ ತಿಳ್ಕೊಂಡಾಗ ಆತ ರೇಣುಕಸ್ವಾಮಿ ಅಂತ ಗೊತ್ತಾಗತ್ತೆ. ಅವರ ಫೋನ್ ಸಹ ಜೊತೆಗಿರುತ್ತೆ. ಆ ಫೋನ್ ಅಲ್ಲಿ ಮೊಬೈಲ್ ಕಾಲ್ಗಳನ್ನ, ಕಾಲ್ ರೆಕಾರ್ಡ್ಸ್ ಅನ್ನ ಟ್ರ್ಯಾಕ್ ಮಾಡಿದಾಗ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಮೇಲ್ನೋಟಕ್ಕೆ ಅದು ಶವ ಹೇಗಿರುತ್ತೆ ಅಂದ್ರೆ ಎಲ್ಲೋ ಕೊಲೆ ಮಾಡಿ ಇಲ್ಲಿ ಬಂದು ಎಸ್ದಾಗೆ ಕಾಣ್ತಾ ಇರುತ್ತೆ. ಮತ್ತೆ ಮೊಬೈಲ್ ಟ್ರ್ಯಾಕ್ ನಲ್ಲಿ RR ನಗರದ ಅಲ್ಲಿ ಈ ವ್ಯಕ್ತಿ ರೇಣುಕಾಸ್ವಾಮಿ ಇದ್ದ, ಅವನ ಮೊಬೈಲ್ RR ನಗರದ ಸುತ್ತಮುತ್ತ ಇತ್ತು ಅನ್ನೋದು ಆ ಮೊಬೈಲ್ ನಲ್ಲಿ ಕಾಲ್ ರಿಜಿಸ್ಟರ್ ಮತ್ತೆ GPS ಇಂದ ಗೊತ್ತಾಗ್ತಾ ಇರುತ್ತೆ. ಈ ಕಾರಣದಿಂದ ಪೊಲೀಸರು ಏನ್ ಮಾಡ್ತಾರೆ, ಇನ್ನೂ ಸ್ವಲ್ಪ ಆಳವಾಗಿ ನೋಡ್ತಾರೆ. ಆಗ ಮೂವರು ಬಂದು ಆ ಪೊಲೀಸ್ ಠಾಣೆ, ಕಲಸಿಪಾಳ್ಯ ಪೊಲೀಸ್ ಠಾಣೆಗೆ ಬಂದು ಮೂವರು ವ್ಯಕ್ತಿಗಳು ಶರಣಾಗ್ತಾರೆ. ಅವರು ನಾವೇ ಈ ಕೊಲೆಯನ್ನ ಮಾಡಿದ್ದು ಅಂತ ಆರೋಪನ ಒಪ್ಕೋತಾರೆ. ಆರೋಪವನ್ನು ಒಪ್ಕೊಂಡಾಗ ಅವರು ಕೊಡ್ತಕ್ಕಂತ ಕಾರಣ, ನಮಗೆ ರೇಣುಕಸ್ವಾಮಿ ಜೊತೆಗೆ ಒಂದು ಹಣಕಾಸಿನ ವ್ಯವಹಾರ ಇತ್ತು, ಆ ಕಾರಣದಿಂದ ನಾವು ಅವ್ರನ್ನ ಕೊಲೆ ಮಾಡಿದ್ವಿ ಅಂತ ಹೇಳ್ತಾರೆ. ಆದ್ರೆ ಈ ಮೂವರು ವ್ಯಕ್ತಿಗಳನ್ನ ಪ್ರತ್ಯೇಕವಾಗಿ ಇಂಟ್ರಾಗೇಷನ್ ಮಾಡಿದಾಗ ಮೂವರು ವ್ಯಕ್ತಿಗಳು ಹೇಳ್ತಕ್ಕಂತ ಯಾವ ಮಾಹಿತಿಗಳು ಸಹ ಇಂಟರ್ ಕನೆಕ್ಟೆಡ್ ಆಗ್ತಾ ಇದ್ದಿಲ್ಲ. ಒಬ್ರು ಹೇಳಿದ ವಿಷಯ ಇನ್ನೊಬ್ಬರಿಗೆ ಕನೆಕ್ಟ್ ಆಗ್ತಾ ಇದ್ದಿಲ್ಲ. ಈ ನಿಟ್ಟಿನಲ್ಲಿ ಇದು ಬೇರೆನೇ ಕಾರಣ ಇದೆ ಅಂತ ನೋಡಿದಾಗ ಅಲ್ಲಿ ರೇಣುಕಾಸ್ವಾಮಿಗೆ ಆ ಚಿತ್ರದುರ್ಗದ ದರ್ಶನ ಅಭಿಮಾನಿಗಳ ಸಂಘದ ಯಾರೋ ಒಬ್ಬ ವ್ಯಕ್ತಿ ಅಧ್ಯಕ್ಷ ಅಂತ ಹೇಳ್ತಾರೆ, ಆತ ಫೋನ್ ಮಾಡಿದ್ದು, ಮತ್ತೆ ಬೇರೆಯವ್ರು ಫೋನ್ ಮಾಡಿದ್ದು, ಮತ್ತೆ ದರ್ಶನ ಅಭಿಮಾನಿಗಳ ಸಂಘದ ಬೆಂಗಳೂರಿನ ಒಬ್ಬ ವ್ಯಕ್ತಿ ಫೋನ್ ಮಾಡಿದ್ದು, ಮತ್ತೆ ಇವರ ಮೊಬೈಲ್ GPS RR ನಗರದ ಸುತ್ತ ಟ್ರಾಕ್ ಆಗಿದ್ದು, ಇವನ್ನೆಲ್ಲ ನೋಡಿ ಕೊನೆಗೆ ಆರೋಪಿಗಳ ಬಾಯಿ ಬಿಡಿಸಿದಾಗ Darshan ಅವರ ಸೂಚನೆಯಂತೆ ಈ ಕೆಲಸ ಆಗಿದೆ ಅನ್ನೋದ ಮಾತನ್ನು ಹೇಳ್ತಾರೆ. ಮತ್ತೆ ಹಲ್ಲೆ ನಡೀತಕ್ಕ ಸಂದರ್ಭದಲ್ಲಿ Darshan ಹಾಜರಿದ್ರು, ಪವಿತ್ರ ಕೂಡ ಹಾಜರಿದ್ರು ಅಂತ ಹೇಳ್ತಾರೆ. ಬಟ್ ಅದು ತನಿಖೆ ಮೂಲಕ ಗೊತ್ತಾಗಬೇಕಾಗಿದೆ. ಹಾಜರಿದ್ರು ಅಂತ ಹೇಳಿದಾಗ ಪೊಲೀಸರು Darshan ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಲೆಯನ್ನ ಬೀಸ್ತಾರೆ. ಆದ್ರೆ Darshan ಅಷ್ಟೊತ್ತು RR ನಗರ ಮನೆಯಲ್ಲಿದ್ದಂತ Darshan ಅಲ್ಲಿಂದ ಮೈಸೂರಿನ ಅವ್ರ ಫಾರ್ಮ್ ಹೌಸ್ಗೆ ಹೋಗ್ತಾರೆ. ಆದ್ರೆ ಮೈಸೂರಿನ ಫಾರ್ಮ್ ಹೌಸ್ ಅಲ್ಲಿ ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ ಮೀಡಿಯಾದರೆಲ್ರಿಗೂ. ಆದ್ರೆ ಪೊಲೀಸ್ ಇಲಾಖೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ, ನೀವು ಇಷ್ಟು ಬೇಗ ಈ ಮಾಹಿತಿಯನ್ನ ಹೇಳ್ಬೇಡಿ, ಯಾಕಂದ್ರೆ Darshan ಅವರ ಫ್ಯಾನ್ ಫಾಲೋಯಿಂಗ್ ಏನಿದೆ ಮೈಸೂರು, ಮಂಡ್ಯ, ಹಾಸನದಲ್ಲೆಲ್ಲ ತುಂಬಾ ಜನ ಅಭಿಮಾನಿಗಳಿರ್ತಾರೆ, ನಮಗೆ ಅವರನ್ನ ವಶಕ್ಕೆ ತೆಗೆದುಕೊಂಡು ಬೆಂಗಳೂರಿಗೆ ಬರೋದು ತಗೊಂಡ್ಬರೋದು ಕಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ಸ್ವಲ್ಪ ನಿಧಾನ ಮಾಡಿ ಸುದ್ದಿ ಮಾಡೋಣ ಅಂತ ಮೀಡಿಯಾದವರಿಗೆ ಪೊಲೀಸರು ರಿಕ್ವೆಸ್ಟ್ ಮಾಡ್ತಾರೆ. ಕೊನೆಗೆ Darshan ಅವರನ್ನ ಅರೆಸ್ಟ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದ ನಂತರ ಮಾಧ್ಯಮಗಳಲ್ಲಿ ಸುದ್ದಿ ಸ್ಫೋಟ ಆಗುತ್ತೆ, Darshan ಅವರ ಬಂಧನ ಆಗಿದೆ ಅಂತ ಹೇಳಿ.
ಕೊನೆಗೆ Darshan ಅವ್ರನ್ನ ಅರೆಸ್ಟ್ ಮಾಡಿ ಈಗ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬಂದಿದ್ದಾರೆ. ಆದ್ರೆ ಕಲಾಸಿಪಾಳ್ಯ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬಂದಿಲ್ಲ, ಇಂದಿರಾನಗರ ಪೊಲೀಸ್ ಠಾಣೆಗೆ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ಮತ್ತೆ ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡ್ ಬಂದು ಅವ್ರಿಬ್ರನ್ನು ಸಹ ಅರೆಸ್ಟ್ ಅಂತ ತೋರಿಸಿದ್ದಾರೆ. ಒಟ್ಟು 10 ಜನ Darshan, ಈ ಏನು Darshan ಅವರ ಹಲ್ಲೆ ಅಥವಾ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇದೆ, ಈ ಕೊಲೆ ಪ್ರಕರಣದಲ್ಲಿ Darshan, ಪವಿತ್ರ ಗೌಡ ಜೊತೆಗೆ ಈ ಅಭಿಮಾನಿಗಳ ಸಂಘದ ಒಂದಿಷ್ಟು ಜನ ಮತ್ತೆ ಹಲ್ಲೆ ಮಾಡಿದವರು ಎಲ್ಲ ಸೇರಿ 10 ಜನರನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಒಂದು ದೊಡ್ಡ ಕನ್ನಡ ಚಿತ್ರೋದ್ಯಮಕ್ಕೆ ಮತ್ತೆ ಸ್ಯಾಂಡಲ್ವುಡ್ಗೆ ದೊಡ್ಡ ಶಾಕಿಂಗ್, ಮತ್ತೆ ಯಾವಾಗ್ಲೂ ಸಂಸ್ಕಾರ ಅಂತಕ್ಕಂತ ಮತ್ತೆ ಒಂದು ಸಜ್ಜನರು ಇರ್ತಕ್ಕಂತ ಜನರಿಗೆ ಒಂದು ಸಂದೇಶವನ್ನು ಕೊಡ್ತಕ್ಕಂತ ಒಂದು ಸ್ಥಾನದಲ್ಲಿದ್ದಂತ ಎಲ್ರಿಗೂ ಗೌರವವನ್ನು ಉಳಿಸ್ಕೊಂಡಿದ್ದಂತ ಕನ್ನಡ ಚಿತ್ರರಂಗದಲ್ಲಿ ಈ ರೀತಿಯ ಒಂದು ಕೊಲೆ ಆರೋಪವನ್ನ ಹೊತ್ತು ಒಬ್ಬ ವ್ಯಕ್ತಿ, ಒಬ್ಬ ನಟ, ಖ್ಯಾತ ನಟ, ಬಹುದೊಡ್ಡ ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ ನಟ ಅರೆಸ್ಟ್ ಆದಂತ ಉದಾಹರಣೆ ಏನಿದೆ, ಇದು ಮೊದಲು, ಇದೇ ಮೊಟ್ಟ ಮೊದಲು. ಇದುವರೆಗೂ ನೋಡಿದ್ರೆ ಅವರ ಚಿತ್ರಗಳನ್ನ ಕಣ್ಣು ಮುಂದೆ ತಂದ್ಕೊಂಡ್ರೆ ಈ ರೀತಿಯಾದಂತ ದಿನವನ್ನ ಕನ್ನಡ ಚಿತ್ರರಂಗ ಕಾಣ್ಬೇಕಾಗತ್ತೆ ಅನ್ನೋದನ್ನು ಸಹ ಯಾರು ಊಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಘಟನೆ ಆಗಿದೆ ಅಂತಾನೆ ಎಲ್ಲರೂ ಸಹ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈಗ Darshan ಅವರ ಅರೆಸ್ಟ್ ಆಗಿದೆ, ಪವಿತ್ರ ಗೌಡ ಅರೆಸ್ಟ್ ಆಗಿದೆ. ಮುಂದಿನ ಕ್ರಿಯೆಯನ್ನ ಏನು ಕಾನೂನು ಏನು ಕೆಲಸ ಇದೆ ಆ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಾಗಿದೆ. ನಯನ.
ಓಕೆ, ಚಾಲೆಂಜಿಂಗ್ ಸ್ಟಾರ್ Darshan ಅಂದ್ರೆ ಅವರಿಗೆ ಇರುವಂತ ಫ್ಯಾನ್ ಫಾಲೋಯಿಂಗ್ ಅದೇನು ಕಡಿಮೆಯ ಮಾತಲ್ಲ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಅನ್ನ ಹೊಂದಿರುವಂತ ನಟ. ಇದೀಗ ಅಭಿಮಾನಿಗಳು ಇದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ?
ನಯನ, ಅಭಿಮಾನಿಗಳು, Darshan ಅಭಿಮಾನಿಗಳು ಮೊಟ್ಟ ಮೊದಲ ಬಾರಿ ಶಾಕ್ ಅಲ್ಲಿ ಇರೋದನ್ನ ಕನ್ನಡ ನಾಡು ನೋಡ್ತಾ ಇದೆ. ಅಂದ್ರೆ Darshan ಅಭಿಮಾನಿಗಳು ರಿಯಾಕ್ಟ್ ಮಾಡ್ತಾ ಇಲ್ಲ, ಅಥವಾ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ರಿಯಾಕ್ಟ್ ಮಾಡ್ತಾ ಇರ್ಬೋದು. ಆದ್ರೆ ತುಂಬಾ ದೊಡ್ಡ ಮಟ್ಟಿನ ರಿಯಾಕ್ಷನ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ಬಹಿರಂಗವಾಗ್ಲಿ ಕಾಣ್ತಾ ಇಲ್ಲ. ಒಂದ್ ರೀತಿ ಅವರ ಅಭಿಮಾನಿಗಳು ಸಹ ತುಂಬಾ ಶಾಕ್ ಆಗಿದ್ದಾರೆ ಆಯ್ತು ಅನ್ನೋದನ್ನ ಅವರಿಗೆ ಅರಗಿಸ್ಕೊಳ್ಳಕ್ ಆಗ್ತಾ ಇಲ್ಲ. Darshan ಅಭಿಮಾನಿಗಳು ಹೇಗೆ ಅಂತಂದ್ರೆ ಕೇವಲ ಒಂದು ಸಣ್ಣ ಮಾತು Darshan ಅವರ ವಿರುದ್ಧ ಬಂತು ಅಥವಾ ಜಸ್ಟ್ ಒಂದು ಜೋಕ್ ಅಥವಾ ಒಂದು ವಿಡಂಬನೆ, ಏನೋ ಒಂದು ವ್ಯಂಗ್ಯ ಟೀಕೆ ಬಂತು ಅಂದ್ರೆ Darshan ಅಭಿಮಾನಿಗಳು ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಮೇಲೆದ್ದು ಅದನ್ನ ಆಕ್ರೋಶ ಮಾಡೋದಲ್ದೇನೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ದೊಡ್ಡ ಟ್ರೋಲ್ ಮಾಡೋದಲ್ದೇನೆ ಅವರ ಮನೆಗಳಿಗೆ ಹೋಗಿ ಗಲಾಟೆ ಮಾಡಿದಂತ ಹತ್ತಾರು ಉದಾಹರಣೆಗಳು ನಮಗೆ ಕಾಣುತ್ತೆ. Darshan ಪರವಾಗಿ ಒಂದು ಸಣ್ಣ ಟೀಕೆಯನ್ನ, ಒಂದು ಸಣ್ಣ ಸಿಟ್ಟನ್ನ ಸಹ ಒಬ್ಬ ಅಲ್ಲ, Darshan ಅವರಿಗೆ ಒಂದು ಬುದ್ಧಿ ಮಾತನ್ನು ಹೇಳೋದನ್ನು ಸಹ Darshan ಅಭಿಮಾನಿಗಳು ಸಹಿಸ್ಕೊಳ್ತಾ ಇದ್ದಿಲ್ಲ. ಅಂತಹ ಕಟ್ಟರ್ ಅಭಿಮಾನಿಗಳು Darshan ಇರೋದು. ಹಾಗಾಗಿ Darshan ಅವರಿಗೆ ಈ ಏನು ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ ಅಂದಾಗ ಬಹುಶಃ Darshan ಅಭಿಮಾನಿಗಳು ಸಹ ದೊಡ್ಡ ಮಟ್ಟಿನ ಶಾಕ್ ಆಗಿದೆ. ಅದನ್ನ ಹೇಗೆ ಅವರು ಆ ಶಾಕ್ ಇಂದ ಹೊರ ಬರ್ತಾರೆ ನೋಡ್ಬೇಕಾಗಿದೆ. ಯಾಕಂದ್ರೆ ಇದೊಂದು ಕಾನೂನು ಪ್ರಕ್ರಿಯೆ ಮತ್ತೆ ಈ ರೀತಿ ಸಾಕ್ಷಿ ಪ್ರಕಾರ, ಸಾಕ್ಷಿ ಆಧಾರದ ಮೇಲೆ ಆರೋಪಿಗಳು ಸರೆಂಡರ್ ಆದಂತ ಆರೋಪಿಗಳು ಹೇಳಿದ ಮಾತಿನ ಆಧಾರದ ಮೇಲೆ ಅರೆಸ್ಟ್ ಮಾಡ್ರು. ಮತ್ತೆ Darshan ಸ್ವತಃ ಹಲ್ಲೆ ಮಾಡಿದ್ದಾರೆ ಅಂತ ಇದೆಯಲ್ಲ, Darshan ಒಬ್ಬ ನಾಯಕನಾಗಿರ್ಬೇಕು, Darshan ಒಬ್ಬ ಆಂಗ್ರಿ ಆಗಿರ್ಬೇಕು, Darshan ಕೆಟ್ಟವರಿಗೆ ಹೊಡೆದು ಚಚ್ಚಿ ಬಿಸಾಕ್ಬೇಕು, Darshan ಸಖತ್ತಾಗಿ ಫೈಟ್ ಮಾಡ್ಬೇಕು ಅಂತ ಅಭಿಮಾನಿಗಳ ನಿರೀಕ್ಷೆ ಇದೆ. ಅವೆಲ್ಲವೂ ಸಹ ತೆರೆ ಮೇಲೆ. ಮೇಲ್ನೋಟಕ್ಕೆ Darshan ಹೊರಗೆ Darshan ಯಾವ ರೀತಿಯ ವ್ಯಕ್ತಿತ್ವವನ್ನ ಇದುವರೆಗೂ ಅವರ ಅಭಿಮಾನಿಗಳು ಇಷ್ಟ ಪಡ್ತಾ ಇದ್ರು ಅಂದ್ರೆ, Darshan ಒಬ್ಬ ನೇರ ಮಾತಿನ ಒಬ್ಬ ನಾಯಕ, ಒಬ್ಬ ನೇರ ಮಾತಿನ ವ್ಯಕ್ತಿ, ಯಾವ ಮಾತನ್ನು ಸಹ ಸಹಿಸಲ್ಲ, ತನಗೆ ಅನ್ಸಿದ್ದನ್ನ ತಾನು ಮಾತಾಡ್ಬಿಡ್ತಾರೆ. ಒಂದ್ ರೀತಿ ಈ ಮಾತಿಗೂ ಗಂಟ್ಲಿಗೂ ಫಿಲ್ಟರ್ ಇರಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಸಾವಿರ ಜನರ ಇರ್ತಕ್ಕಂಥ ವೇದಿಕೆ ಇರ್ಲಿ ಮತ್ತೊಂದು ವೇದಿಕೆ ಇರ್ಲಿ, ಅಲ್ಲಿ Darshan ತನ್ನ ಮನಸ್ಸಿಗೆ ಅನ್ಸುತ್ತೆ ಏನಿಸುತ್ತೆ ಅದನ್ನು ಮಾತಾಡೋದ್ರಿಂದ ಆ ನೇರ ನುಡಿಯನ್ನ ಇಷ್ಟಪಡ್ತಾ ಇದ್ರು. ಆದ್ರೆ Darshan ಒಬ್ಬ ಕ್ರಿಮಿನಲ್ ಅನ್ನೋದನ್ನ ಯಾವತ್ತೂ ಇಷ್ಟಪಡ, ಇನ್ನು ಕ್ರಿಮಿನಲ್ ಪ್ರೂವ್ ಆಗ್ಬೇಕು, ಇನ್ನು ತನಿಖೆ ಆಗ್ಬೇಕು, ಕೆಲಸ ಆಗ್ಬೇಕಾಗಿದೆ ಅನ್ನೋ ಕೆಲಸಗಳು. ಆದ್ರೆ Darshan ಇಂಥ ಸ್ಥಾನದಲ್ಲಿ ನೋಡ್ಲಿಕ್ಕೆ Darshan ಅವರನ್ನ ಅಭಿಮಾನಿಗಳು ಸಹ ಇಷ್ಟಪಡ್ತಿದ್ದಿಲ್ಲ. ಈಗ ಅಂತ ಸ್ಥಿತಿ ಬಂದಿದೆ. ನಿಜವಾಗ್ಲೂ ಅಭಿಮಾನಿಗಳು ಶಾಕ್ ಅಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅಂತ ನೋಡ್ಬೇಕಾಗಿದೆ. ನಯನ.
ಓಕೆ, ಇನ್ನು ನಟ Darshan ಅಂದ್ರೆ ಅವ್ರ ಮೇಲೆ ಸಾಕಷ್ಟು ನಿರ್ಮಾಪಕರು ಸಿನಿಮಾವನ್ನ ಮಾಡೋದಕ್ಕೆ ಬಂಡವಾಳವನ್ನ ಹೂಡಿರ್ತಾರೆ. ಇದೀಗ ನಟ Darshan ಅವರ ಬಂಧನವಾಗಿರುವುದರಿಂದ ಅವರ ಕಥೆಯೆಲ್ಲ ಏನಾಗುತ್ತೆ?
ನಯನ, ಕೆಲವು ದಿನಗಳ ಹಿಂದೆ Darshan ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಒಟ್ಟು 6 ಸಿನಿಮಾಗಳನ್ನ ಘೋಷಣೆ ಮಾಡಲಾಗಿದೆ. Darshan ಅವರ ಹೊಸ ಸಿನಿಮಾಗಳು ಬರ್ತವೆ ಅಂತೇಳಿ. ಅದರಲ್ಲಿ ಒಂದು ತರುಣ್ ಅವ್ರದ್ದಾಗಿರ್ಬೋದು, ಇನ್ನು ಬೇರೆ ಬೇರೆ ಸಿನಿಮಾಗಳು, ಡೆವಿಲ್, ಹೀಗೆ ಬಹಳಷ್ಟು ಸಿನಿಮಾಗಳು, ಒಟ್ಟು 6 ಸಿನಿಮಾಗಳು ಅವರ ಬರ್ತ್ಡೇ ದಿನ ಘೋಷಣೆ ಆಗಿತ್ತು. ಕಾಟೇರದ ಅದ್ಭುತ ಸಕ್ಸಸ್ ನಂತರ Darshan ಅವರಿಗೆ ಅತಿ ಹೆಚ್ಚು ಬೇಡಿಕೆ ಬಂದಿತ್ತು. ಹಾಗಾಗಿ ಇದೇ ಮೊದಲ ಬಾರಿ Darshan ಅವರ ಜನ್ಮದಿನ 6 ಸಿನಿಮಾಗಳು, Darshan ಅವರು ನಟಿಸಿರ್ತಕ್ಕಂಥ 6 ಸಿನಿಮಾಗಳು ಲಾಂಚ್ ಆಗಿತ್ತು. ಈಗ ಅದರ ತಯಾರಿಯಲ್ಲಿ ಎಲ್ಲ ನಿರ್ಮಾಪಕರು ತಯಾರಿನ ಮಾಡ್ಕೋತಾ ಇದ್ರು. ಈಗ ಅರೆಸ್ಟ್ ಆಗಿರೋದ್ರಿಂದ ಮುಂದೆ ಯಾವ ರೀತಿ ಆಗುತ್ತೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಈ ಹಿಂದೆ ಬಾಲಿವುಡ್ ನಲ್ಲಿ ಸಂಜಯ್ ದತ್ ಅರೆಸ್ಟ್ ಆದಂತ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಒಂದು ಸಂಕಷ್ಟ ಎದುರಾಗಿತ್ತು. ಆದ್ರೆ ಈಗ Darshan ಅರೆಸ್ಟ್ ಆಗಿದ್ದಾರೆ. ಅವರನ್ನ ನಂಬ್ಕೊಂಡು ಎಷ್ಟೋ ಜನ ನಿರ್ಮಾಪಕರು ಕೋಟಿಗಟ್ಟಲೆ ಹಣವನ್ನ ಹೂಡಿದ್ದಾರೆ. 6 ಸಿನಿಮಾಗಳ ತಯಾರಿ ನಡೀತಾ ಇದೆ. ಅದರಲ್ಲಿ ಆಗ್ಲೇ ಒಂದು ಸಿನಿಮಾ, 2 ಸಿನಿಮಾಗಳ ಪೋಸ್ಟ್ ಪ್ರೊಡಕ್ಷನ್ ಅಂದ್ರೆ ಶೂಟಿಂಗ್ ಸಹ ಪ್ಲಾನ್ ಆಗ್ತಾ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ನಿರ್ಮಾಪಕರು ಅಂತ ನೋಡ್ಬೇಕಾಗಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು ನಟ Darshan